ಮಾಧ್ಯಮ ಮಿತ್ರರಿಗೆ ಈ ಸಂಜೆಯ ವೇಳೆಯಲ್ಲಿ ನಮ್ಮ ಜಾತ್ಯತೀತ ಜನತಾದಳದ ಪಕ್ಷದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ, ಇವತ್ತು ಪ್ರಮುಖರ ಸಭೆಯೊಂದು ಕರೆದಿದ್ದೀವಿ ನಾವು. ಜೆ ಡಿ ಎಸ್ ಪಕ್ಷದ ಪ್ರಮುಖರ ಸಭೆ. ಇತ್ತೀಚೆಗೆ ತಾವೆಲ್ಲ ಬಂದು ನೋಡಿರ್ತೀರ ಪತ್ರಿಕೆಗಳಲ್ಲಿ, ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳ ಕೆ ಜಿ ಎಫ್ ಕ್ಷೇತ್ರದಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಸರ್ಕಾರದ ಗಮನವನ್ನು ಸೆಳೆಯಲು ಸೂಕ್ತ ಕ್ರಮ ತೆಗೆದುಕೊಳ್ಳಲು ದಯವಿಟ್ಟು ಫೋನನ್ನು ಆಫ್ ಮಾಡಿ, ಸೂಕ್ತ ಕ್ರಮವನ್ನು ಬಂದು ಸರ್ಕಾರ ತೆಗಿಬೇಕು. ಮುಂದಕ್ಕೆ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವ ರೀತಿ ಸರ್ಕಾರ ಮತ್ತು ಆಡಳಿತವನ್ನು ನಡೆಸಬೇಕೋ ಆ ರೀತಿ ನಡೀಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರಮುಖವಾದ ಕೆಲವು ಅಂಶಗಳು ಈ ಹೋರಾಟದಲ್ಲಿ ನಮ್ಮ ಪಕ್ಷದ ವತಿಯಿಂದ ಕೂಡ ಇದಕ್ಕೆ ಸಂಪೂರ್ಣವಾದ ಒಂದು ಬೆಂಬಲವನ್ನು ಒಂದು ವ್ಯಕ್ತಪಡಿಸೋಕ್ಕೆ ಇಚ್ಛಿಸುತ್ತಿದ್ದೀವಿ. ಅದರಲ್ಲಿ ಪ್ರಮುಖವಾದ ಒಂದು ಸಬ್ಜೆಕ್ಟ್ ಸಬ್ಜೆಕ್ಟ್ ಏನಂತ ಹೇಳಿದ್ರೆ, ಕೆ ಜಿ ಎಫ್ ಕ್ಷೇತ್ರದಲ್ಲಿ ಸರ್ವೆ ನಂಬರ್ ಎಪ್ಪತ್ತೆಂಟು ಎಪ್ಪತ್ತು ಒಂಬತ್ತರಲ್ಲಿ ಕಸವನ್ನು ಬಂದು ಬೆಂಗಳೂರಿನ ಬಿ ಬಿ ಎಂ ಪಿಯ ಕಸವನ್ನು ಬಂದು ಕೆ ಜಿ ಎಫ್ ಕ್ಷೇತ್ರದಲ್ಲಿ ಬಂದು ಆಗಬೇಕು ಅಂತ ಒಂದು ಪರಿಶೀಲನೆಯನ್ನು ಬಂದು ಕೂಡ ನಡೆಸಿದ್ದಾರೆ. ಇದನ್ನು ಬಂದು ಮೊದಲನೇ ದಿನದಿಂದ ಬಂದು ನಮ್ಮ ಪಕ್ಷದ ವತಿಯಿಂದ ನಾನು ತೀವ್ರವಾಗಿ ಬಂದು ಖಂಡಿಸಿದ್ದೇನೆ. ಅದು ಮಾತ್ರ ಅಲ್ಲ, ಜಿಲ್ಲಾಧಿಕಾರಿಗಳು ಕೂಡ ಬಂದು ನಾನು ಪತ್ರವನ್ನು ಬರೆದು ಇದ್ರ ಬಗ್ಗೆ ಸೀರಿಯಸ್ ಆಗಿ ಬಂದು ನಾವು, ಯಾಕಂದರೆ ಕೆ ಜಿ ಎಫ್ ಕ್ಷೇತ್ರ ಬಂದು ಸಾಮಾನ್ಯ ಒಂದು ಕ್ಷೇತ್ರ ಅಲ್ಲ, ಇದು ಕೈಗಾರಿಕಾ ಪ್ರದೇಶ. It is an industrial town. Pre historic ಪೀರಿಯಡಿಂದ K G F ಬಂದು historically known as a industrial town, a huge mining township right from the days of Mysore ruled state. ಅಂಥ ಒಂದು ಪ್ಲ್ಯಾಂಡ್ ಸಿಟಿನಲ್ಲಿ ಬಿ ಜಿ ಎಮ್ ಎಲ್ನ ಜಮೀನು ಬಂದು ಸುಮ್ಮನೆ ಖಾಲಿಯಾಗಿ ಬಿದ್ದಿದೆ ಅನ್ನೋ ಒಂದೇ ಉದ್ದೇಶದಿಂದ ಸರ್ಕಾರವನ್ನು ಬಂದು ಸರ್ಕಾರ ಬಂದು ಇಂಥ ಒಂದು ನಿರ್ಣಯವನ್ನು ಬಂದು ತಗೊಂಡು ಇಲ್ಲಿ ಬಂದು ಪರಿಶೀಲನೆ ಮಾಡೋಕ್ಕೆ ಕಳಿಸಿದ್ದಾರೆ ಅಂತ ಹೇಳಿದ್ರೆ, ಅದನ್ನು ನಾವು ನಮ್ಮ ಭಾರತೀಯ ಜನತಾ ಪಕ್ಷ ಆಗಲಿ ಅಥವಾ ಜೆ ಡಿ ಎಸ್ ಪಕ್ಷವಾಗಲಿ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಇದರ ಒಂದು ಅಂಗವಾಗಿ ನಾಳೆ ನಡೆಯಲಿರತಕ್ಕಂಥ ಬಿ ಕೆ ಜಿ ಎಫ್ನ ತಾಲೂಕು ಕಚೇರಿ ಮುಂದೆ ಧರಣಿ ನಡೆಸ್ತಾ ಇದ್ವಿ. ಆ ಧರಣಿಯಲ್ಲಿ ಈ ಅಂಶವನ್ನು ಬಂದು ನಾವು ಪ್ರತಿಭಟಿಸ್ತಾ ಇದ್ವಿ. ಎರಡನೇದು ಸಬ್ಜೆಕ್ಟ್ ಏನಂತ ಹೇಳಿದ್ರೆ, A P M C yard ಕಟ್ಟಕ್ಕೋಸ್ಕರ K G F ತಾಲೂಕಿನಲ್ಲಿ ಸುಮಾರು ಎಕರೆ ಜಮೀನು ಬಂದು ಡೆವಲಪ್ಮೆಂಟ್ಗೋಸ್ಕರ ಬಂದು ಅಲ್ಲಿ ಕೆಲಸವನ್ನು ಬಂದು ಶುರುವಾಗಿ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಗ್ರನೈಟ್ ಸಿಕ್ಕಿದೆ. ಯಾವಾಗ ಬಂದು ಗ್ರನೈಟ್ ಸಿಕ್ಕಿದೆಯೋ ಆ ಗ್ರನೈಟ್ ಸಿಕ್ಕಿದ ತಕ್ಷಣವೇ ಬಂದು ಸರ್ಕಾರಕ್ಕೆ ಅದನ್ನು ಬಂದು ವಶಕ್ಕೆ ತಗೊಂಡಿರ್ಬೇಕಾಯ್ತು. ಬಟ್ ಅದನ್ನು ವಶಕ್ಕೆ ತಗೊಳ್ಳದೆ ಅದನ್ನು ಅವರೇ ಬಂದು ಸ್ವಯಂ ಪ್ರೇರಿತವಾಗಿ ಬಂದು ಅದನ್ನು ಮಾರಾಟ ಮಾಡಿ ಸುಮಾರು ಕೋಟ್ಯಾಂತರ ರೂಪಾಯಿ ಬಂದು ಸರ್ಕಾರದ ಹಣವನ್ನು ಬಂದು ಅವರು ಲೂಟಿ ಮಾಡಿದ್ದಾರೆ, ಸರ್ಕಾರದ ಬಂದು ವಸ್ತುಗಳನ್ನು ಬಂದು ಲೂಟಿ ಮಾಡಿದ್ದಾರೆ. ಇದಕ್ಕೆ ಕಾರಣ ಯಾರು, ಇದಕ್ಕೆ ಹಿಂದೆ ಯಾರಿದ್ದಾರೆ, ಇದಕ್ಕೆ ತನಿಖೆ ನಡೆಸಬೇಕು. ಇದನ್ನು ಬಂದು ಹಂಗೆ ಬಿಟ್ಕೊಂಡು ಹೋದರೆ ನಮ್ಮ ಪಬ್ಲಿಕ್ ಪ್ರಾಪರ್ಟಿನ ಬಂದು ಲೂಟ್ ಮಾಡೋಕ್ಕೆ ಬಂದು ಸರ್ಕಾರ ಬಂದು ಅವರಿಗೆ ಸಹಮತ ನೀಡ್ತಾ ಇದೆ ಅನ್ನೋ ಒಂದು ಭಾವನೆ ಬಂದು ಜನರ ಮಧ್ಯದಲ್ಲಿ ಬರುತ್ತೆ. ಅದನ್ನು ಖಂಡಿತವಾಗಿ ಬಂದು ಅದನ್ನು ನಿಲ್ಲಿಸಬೇಕು. ಅದಕ್ಕೆ ಕಾರಣರಾಗಿರ್ತಕ್ಕಂಥವರು ಯಾರು, ಅವರ ಮೇಲೆ ಬಂದು ಕಾನೂನು ರೀತಿಯಾದ ಬಂದು ಕ್ರಿಮಿನಲ್ ಮೊಕದ್ದಮೆಯನ್ನು ದಾಖಲೆ ಮಾಡಬೇಕು. ನೆಕ್ಸ್ಟ್ ಪಾಯಿಂಟ್ ಇಂಪಾರ್ಟೆಂಟ್ ಆಗಿ ಏನಂತ ಹೇಳಿದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಮಾರಕ ಭವನಕ್ಕೆ ಬಂದು ಸುಮಾರು ಐದು ಎಕರೆ ಜಮೀನು ಬಂದು ಸರ್ಕಾರ ಬಂದು ಪಾನಿನಲ್ಲಿ ನಿಗದಿಪಡಿಸಿದ್ದೆ, ಅವ್ರಿಗೆ ಮಂಜೂರಾತಿ ಕೂಡ ನೀಡಿ ನಿಗದಿ ನೀಡಿದ್ದೆ. ಆದರೆ ಯಾವುದು ಕಾರಣವನ್ನು ಬಂದು ತಿಳಿಸದೆ ಬಂದು ಅದನ್ನು ಬಂದು ಅವ್ರು ಕ್ಯಾನ್ಸಲೇಷನ್ ಮಾಡಿರೋದು ಇಡೀ ಕೆ ಜಿ ಎಫ್ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರನ್ನು ಬಂದು ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಜನರಿಗೆ ಬಂದು ಇದು ಒಂದು ದೊಡ್ಡ ಒಂದು ಅವಮಾನ ಆಗಿದೆ. ಇದನ್ನು ಮಾಡಿದ್ದವರು ಯಾರು, ಇದರ ಹಿಂದೆ ಯಾರಿದ್ದಾರೆ? We wanted to see that these people are exposed before the public. So ಇಂಥ ಒಂದು ವಿಷಯ ಬಂದು ಇಲ್ಲಿ ಕೆ ಜಿ ಎಫ್ ಅಲ್ಲಿ ಬಂದು ಯಾರು ಕೇಳೋದಕ್ಕೆ ಇಲ್ಲ, ಕೇಳೋಕ್ಕೆ ಯಾರೂ ಇಲ್ಲ, ನಾವು ಏನು ಬೇಕಾದ್ರೆ ಮಾಡ್ಕೊಂಡು ಹೋಗ್ಬೋದು, ಕೆ ಜಿ ಎಫ್ನ ಬಂದು ಯಾವ ರೀತಿ ಬೇಕಾದ್ರೆ ಬಂದು ಲೂಟಿ ಹೊಡ್ಕೊಂಡು ಹೋಗ್ಬೋದು ಅನ್ನೋ ಒಂದು ಅಭಿಪ್ರಾಯ ಬಂದು ಅವ್ರಿಗೆ ಬಂದಿದೆ ಅಂತ ಹೇಳಿದ್ರೆ ಅದನ್ನು ಸದ್ಯಕ್ಕೆ ಬಂದು ಅವರು ನಿಲ್ಲಿಸಬೇಕು. ಮುಂದಕ್ಕೆ ಈ ರೀತಿ ಮಾಡೋದನ್ನು ಬಂದು ತಪ್ಪಿಸ್ಕೊಂಡು ಹೋಗಬೇಕು. ಅದು ಮಾತ್ರ ಅಲ್ಲ, ಇವಾಗ ನಮ್ಮ ಕೆ ಜಿ ಎಫ್ ಕ್ಷೇತ್ರದಲ್ಲಿರ್ತಕ್ಕಂಥ ನಗರಸಭೆಗಳು ಇರಲಿ, ನಗರಸಭೆಯಲ್ಲಿ ಇವಾಗ ಏನು ನಡೀತಾ ಇದೆ, ಏನು ಡೆವಲಪ್ಮೆಂಟ್ ಇಲ್ಲ. ರೋಡ್ಸು, ಡ್ರೈನೇಜಸ್ಸು, ಸ್ಟ್ರೀಟ್ ಲೈಟ್ಸು ಎಲ್ಲ ವಿಷಯದಲ್ಲಿ ಬಂದು ಹಗರಣ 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 ನಡೀತಾ ಇದೆ. Crores of rupees public money is been looted by the C M C. ಅದು ಇಂಡಿವಿಜುವಲ್ ಆಗಿ ಬಂದು ಯಾರೋ ಕೆಲವರು ಬಂದು ಟೆಂಡರ್ನ ತೆಗಿತಾರೆ, ಸ್ವಂತವಾಗಿ ಬಂದು ಅವ್ರಿಗೆ ಇಷ್ಟ ಬಂದಾಗ ಬಂದು ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಕೆ ಜಿ ಎಫ್ ಕ್ಷೇತ್ರದಲ್ಲಿ ತಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಯಾರಿಗೂ ಬಂದು ಅದರಲ್ಲಿ ಏನೋ ಒಂದು ಇವಾಗ ಕೆ ಜಿ ಎಫ್ ಅಲ್ಲೇ ಹುಟ್ಟಿ ಬೆಳೆದಂಥ ಹಲವಾರು ಕಾಂಟ್ರಾಕ್ಟರ್ಸ್ ಇರ್ತಾರೆ, ಯಾರಿಗೂ ಬಂದು ಆ ಕಾಂಟ್ರಾಕ್ಟ್ ಸಿಗೋದಿಲ್ಲ. ಬಟ್ ಕೋಲಾರಲ್ಲಿ ಇರ್ತಕ್ಕಂಥವ್ರಿಗೆ ಬಂದು ಮಾತ್ರ ಹೆಂಗೆ ಸಿಗುತ್ತೆ ಅನ್ನೋದು ನಮಗೆ ಒಂದು ಆಶ್ಚರ್ಯವಾಗ್ತದೆ. ಅದರಲ್ಲಿ ಒಂದು ಕೋಲಾರದಲ್ಲಿ ಇರ್ತಕ್ಕಂಥವ್ರು ಕೂಡ ಬಂದು ಪ್ರತ್ಯೇಕವಾಗಿ ಒಂದು ಒಬ್ಬರ ಮುಖಾಂತರನೇ ಇದೆಲ್ಲ ನಡೀತಾ ಇದೆ ಅಂತ ಹೇಳಿದ್ರೆ, ನಾರ್ಮಲಿ ಏನಾಗುತ್ತೆ, ಎಮ್ ಎಲ್ ಎಗೆ ಬಿನಾಮಿ ಇರ್ತಾರೆ, ಎಮ್ ಎಲ್ ಎಗೆ ಬಿನಾಮಿ ಇರ್ತಾರೆ, ಮಿನಿಸ್ಟರ್ಗಳಿಗೆ ಬಿನಾಮಿ ಇರ್ತಾರೆ. ಆದರೆ ಕೆ ಜಿ ಎಫ್ ಕ್ಷೇತ್ರದಲ್ಲಿ ನಮ್ಮ ತಾಲೂಕಲ್ಲಿ ಏನು ವ್ಯವಸ್ಥೆ ಆಗಿದೆ ಅಂತ ಹೇಳಿದ್ರೆ ಇದು ಆಪೋಸಿಟ್ ಆಗಿದೆ. ಎಮ್ ಎಲ್ ಎ ಅನ್ನ ಬಂದು ಬಿನಾಮಿಯಾಗಿ ಯೂಸ್ ಮಾಡಿಕೊಂಡು ಬೇರೆಯವರು ಬಂದು ರಾಜ್ಯಪಾಲನ ನಡೆಸ್ತಾ ಇದ್ದಾರೆ. ಕೆ ಜಿ ಎಫ್ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಬಂದು ಬೇರೆಯವರು ಕೈವಾಡ ಇದೆ. ನಮ್ಮ ಮಾನ್ಯ ಶಾಸಕರಿಗೆ ಬಂದು ಅದರಲ್ಲಿ ಯಾವುದೇ ಒಂದು ಜವಾಬ್ದಾರಿ ಇಲ್ಲ. ಸೊ ಇದು ನಮಗೆ ಒಂದು it's a very bad and shameful thing. ಯಾಕಂತ ಹೇಳಿದ್ರೆ being an elected M L A, educated M L A and holding the post of a cabinet minister rank portfolio, she is not having the control over own con constituency. So ಇದೆಲ್ಲ ಬಂದು ಇರಬಾರ್ದು. She must be ruling this constituency on independent manner. Independent ಆಗಿ ಬಂದು ಸ್ವಯಂ ಪ್ರೇರಿತವಾಗಿ ಅವರ ಶಕ್ತಿಯನ್ನು ಪ್ರದರ್ಶನ ಮಾಡಬೇಕು. ಬೇರೆ ಯಾರಿಗೋ ಅವ್ರ ಕೈ ಕೈಯಲ್ಲಿ ಬಂದು ಅವರು ಬಂದು ಅಡಕವಾಗಿ ಅವ್ರ ಕೈಯಲ್ಲಿ ಕೆಳಗಡೆ ಬಂದು ಕೆಲಸ ಮಾಡೋ ಒಂದು ಅಭಿಪ್ರಾಯದಲ್ಲಿ ಇರಬಾರ್ದು. Independently she has to act because of her vast experience in the field. So ಇದು ಬಂದು ನಾಳೆ ನಡೀತಕ್ಕಂಥ ಹಲವಾರು ಕಾರ್ಯಕ್ರಮಗಳ ಹೋರಾಟಗಳಿಗೆ ಹಿನ್ನೆಲೆಯಲ್ಲಿ ಏನು ಕಾರಣ ಅಂತ ಕೇಳುವಾಗ ನಮ್ಮ ಜ ಜೆ ಡಿ ಎಸ್ ಪಕ್ಷವು ಇದಕ್ಕೆ ಜೊತೆಗಿರುತ್ತೀವಿ. ನಾವು ಬಂದು ನಮ್ಮ ಪಕ್ಷಕ್ಕೆ ಇದುವರೆಗೂ ಬಂದು ಸುಮಾರು ಒಂದು ಹತ್ತು ದಿನ ಹದಿನೈದು ದಿನ ಹಿಂದೆ ಬಂದು ಸಭೆ ನಡೀತಿದೆ ಪಿ ಡಬ್ಲ್ಯೂ ಡಿ ಗೆಸ್ಟ್ ಹೌಸಲ್ಲಿ. ಅವತ್ತು ಬಿ ಜೆ ಪಿ ಮುಖಂಡರುಗಳು ಕೆಲವರು ನಮ್ಮನ್ನು ಕರೆದು ಈ ಥರ ಮೀಟಿಂಗ್ ಇದೆ ಸರ್, ಚರ್ಚೆ ಮಾಡಬೇಕು ಅಂತ ಕರೆದಾಗ ಏನು ಸಮಸ್ಯೆ ಅನ್ನೋದ್ರ ಬಗ್ಗೆ ಬಂದು ನಾವು ಏನು ವಿಶ್ಲೇಷಣೆ ಮಾಡಲಿಲ್ಲ. ಅಲ್ಲಿ ಹೋದ ನಂತರನೇ ನಮ್ಗೆ ಗೊತ್ತಾಯಿತು ಈ ಸಮಸ್ಯೆಗಳಿಗಾಗಿ ಬಂದು ಹೋರಾಟ ಮಾಡಬೇಕು ಅಂತ. ಯಾವಾಗ ಬಂದು ಸಾರ್ವಜನಿಕರ ಹಿತದೃಷ್ಟಿಯಿಂದ ಬಂದು ನಮ್ಮ ಸಬ್ಜೆಕ್ಟ್ ಬಂದಿದೆಯೋ ಅವಾಗ ನಾವು ಅದಕ್ಕೆ ಹಿಂದೇಟು ಹೊಡಿಲಿಲ್ಲ. ಇಮಿಡಿಯೇಟ್ಲಿ ಬಂದು ನಾವು ಸಹಕಾರ ಕೊಡ್ತೀವಿ, ಜೊತೆಗೆ ಸೇರಿ ನಾವು ಹೋರಾಟ ಮಾಡ್ತೀವಿ ಅಂತ ಒಂದು ಆಶ್ವಾಸನೆಯನ್ನು ಬಂದು ನಾವು ಕೊಟ್ಟಿದ್ದೀವಿ. ಇವತ್ತುವರೆಗೆ ಅದರ ಬಗ್ಗೆನೇ ಇದ್ದೀವಿ. ಬಟ್ ನಿನ್ನೆಯವರೆಗೂ ಇವತ್ತು ಮಧ್ಯಾಹ್ನವರೆಗೂ ಕೂಡ ನಮಗೆ ಈ ಹೋರಾಟ ನಾಳೆ ನಡೆಯುತ್ತಾ ನಡೆಯೋದಿಲ್ವಾ ಇದ್ರ ಬಗ್ಗೆ ಏನು ಬಂದು ಡಿಸ್ಕಷನ್ ಮಾಡಿಲ್ಲ, ಯಾವ ರೀತಿ ಮಾಡೋಣ ಹೆಂಗೆ ಮಾಡೋಣ ಅನ್ನೋದು. ಇತ್ತೀಚೆಗೆ ನಿನ್ನೆ ತಾನೇ ಬಂದು ಇದು ಪ್ಯಾಂಪ್ಲೆಟು ನೋಡಿದ್ದೆ ನಾನು. ಇದರಲ್ಲಿ ನೋಡಿದ ಮೇಲೆ ಬಂದು ಓಕೆ ಪ್ರೋಗ್ರಾಮ್ ಇದೆ ಅಂತ ಗೊತ್ತಾಯಿತು. ನಮ್ಮ ಪಕ್ಷದ ವರಿಷ್ಠರೆಲ್ಲ ಸೇರಿ ಒಂದು ತೀರ್ಮಾನವನ್ನು ತೆಗೆದಿದ್ದಾರೆ. ಏನು ದೊಡ್ಡ ತೀರ್ಮಾನ ಏನಿಲ್ಲ, ಮೆರವಣಿಗೆಯಲ್ಲಿ ಬಂದು ಭಾಗವಹಿಸಲಿಕ್ಕೆ ಆಗೋದಿಲ್ಲ, ಆದರೆ ತಾಲೂಕು ಕಚೇರಿಯಲ್ಲಿ ನಡ್ತಕ್ಕಂಥ ಧರಣಿಯಲ್ಲಿ ಬಂದು ನಾವು ಪಾಲ್ಗೊಳ್ಳೋಣ. ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಒಂದಾಗಿ ಇರ್ತೀವಿ, ಇಡೀ ರಾಜ್ಯದಲ್ಲಿ ಬಂದು ಒಂದಾಗಿದೆ. ನಮ್ಮ ವರಿಷ್ಠರಾದಂಥ ಮಾನ್ಯ ಎಚ್ ಡಿ ಕುಮಾರಣ್ಣ ಅವರು ಕೂಡ ಬಂದು ಅದೇ ಮಾತನ್ನು ಹೇಳಿ ತಿಳಿಸಿದ್ದಾರೆ. ರಾಷ್ಟ್ರ ನಾಯಕರಾದಂಥ ಪೂಜ್ಯ ಎಚ್ ಡಿ ದೇವೇಗೌಡರು ಕೂಡ ಈ ಮಾತನ್ನು ಬಂದು ತಿಳಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಬಂದು ಹಿಂದೇಟು ಹೊಡಿಬಾರ್ದು, ಎರಡು ಪಕ್ಷನೂ ಬಂದು ಎಲ್ಲ ಕಡೆನೂ ಬಂದು ಒಂದಾಗಿ ಸೇರಿ ಜನರ ಸೇವೆ ನೀವು ಮಾಡಬೇಕು ಅಂತ ಒಂದು ಮಾತನ್ನು ಬಂದು ನಮಗೆ ಆದೇಶವನ್ನು ಕೊಟ್ಟಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಬಂದು ನಾವು ನಾಳೆ ದಿನ ನಮ್ಮ ಪ್ರತಿಭಟನೆಯನ್ನು ಬಂದು ನಮ್ಮ ಕೆ ಜಿ ಎಫ್ ತಾಲೂಕು ಕಚೇರಿ ಮುಂಭಾಗ ನಾವು ಸೇರಿ ಬಿ ಜೆ ಪಿ ಜೊತೆ ಬಂದು ಭಾಗವಹಿಸ್ತೀವಿ ಅಂತ ಒಂದು ಮಾತನ್ನು ಬಂದು ತಿಳಿಸ್ಲಿಕ್ಕೆ ತಮ್ಮಲ್ಲಿ ಇಚ್ಛಿಸ್ತಾ ಇದ್ದೀನಿ. ಇದು ಒಂದು. ಎರಡನೇದು, ನಮ್ಮ ಮಾನ್ಯ ಸಂಸದರಿಗೆ ಇವತ್ತು ಇವಾಗ ತಾನೇ ಬಂದು ಎಲೆಕ್ಟ್ ಆಗಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಬಂದು ಇವಾಗ ನಾವಿದ್ದೀವಿ. ಅದರಿಂದ ಮುಂದಕ್ಕೆ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಯಾವ ಯಾವ ಕಾರ್ಯಕ್ರಮವನ್ನು ಬಂದು ರೂಪಿಸಿದರೆ ನಮ್ಮ ಕೆ ಜಿ ಎಫ್ ಕ್ಷೇತ್ರಕ್ಕೆ ಮುಂದೆ ಬರ್ತಕ್ಕಂಥ ಒಂದು ಐವತ್ತು ನೂರು ವರ್ಷಕ್ಕೆ ಕೆ ಜಿ ಎಫ್ ಬಂದು ಒಂದು ಉನ್ನತ ಸ್ಥಾನವನ್ನು ಬಂದು ಪಡಿಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾವು ಅವ್ರನ್ನ ಬಂದು ಭೇಟಿ ಮಾಡಿದ್ದೀವಿ. ಅವ್ರನ್ನ ಭೇಟಿ ಮಾಡಿ ಹಲವಾರು ಸಮಸ್ಯೆಗಳ ಬಗ್ಗೆ ನಾನು ಅವ್ರಿಗೆ ಮನವರಿಕೆ ಮಾಡಿದ್ದೀನಿ. ಅದನ್ನೆಲ್ಲ ಬಂದು ಕೂಡ ಅವರು ಬಂದು ತುಂಬ ತಾಳ್ಮೆಯಿಂದ ಕೇಳಿ ಅದಕ್ಕೆ ಸೂಕ್ತ ಕ್ರಮ ನಾನು ತಗೋತೀನಿ ಅಂತ ಒಂದು ಮಾತನ್ನು ಹೇಳಿದ್ದಾರೆ. ಅದರಲ್ಲಿ ಒಂದನೇದಾಗಿ ಬಂದು ನಾನು ನಿಮಗೆ ತಿಳಿಸೋಕ್ಕೆ ಬಯಸ್ತಾ ಇದ್ದೀನಿ. ಕೆ ಜಿ ಎಫ್ ಕ್ಷೇತ್ರದಲ್ಲಿ ತಮಗೆಲ್ಲ ಗೊತ್ತಿದೆ, the Chennai Bengaluru industrial corridor ಅಂತ ಒಂದು ರೋಡ್ ಬಂದು ಆಗ್ತಾ ಇದ್ದಾರೆ. ಈ ರೋಡ್ ಆಗ್ತಾ ಇರುವಾಗನೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಸಾವಿರದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬೆಂಗಳೂರಿನ ಕಾಮರ್ಸ್ ಅಂಡ್ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಬಂದು ಸಭೆ ನಡೆಸಿ ಅದರಲ್ಲಿ ಬಂದು ಕೇಂದ್ರ ಸರ್ಕಾರ ಬಂದು ಒಂದು ಯೋಜನೆಯನ್ನು ಬಂದು ಕೊಟ್ಟಿದ್ದಾರೆ. ಆ ಯೋಜನೆಯಲ್ಲಿ ಏನಿದೆ ಅಂತ ಹೇಳಿದ್ರೆ, industrial node K G F ಅಲ್ಲಿ ನಾವು ಮಾಡ್ತೀವಿ, ಅದಕ್ಕೆ ಸುಮಾರು ಮೂರು ಸಾವಿರ ಕೋಟಿ ಬಂದು ಬಂದು infrastructure development, internal infrastructure development ಮಾಡಲಿಕ್ಕೆ ಮೂರು ಸಾವಿರ ಕೋಟಿಯನ್ನು ಬಂದು ಕೇಂದ್ರ ಸರ್ಕಾರ ಬಂದು ನಾವು ಕೊಡ್ತೀವಿ. ಅದಕ್ಕೆ ಕೂಡ ಬಂದು ಮೀಟಿಂಗ್ ಬಂದು ಪ್ರೊಸೀಡಿಂಗ್ಸ್ ಎಲ್ಲ ಆಗಿದೆ. ಈ ವಿಷಯ ಬಂದು ನಾನು ಮಾನ್ಯ ಎಂ ಪಿ ಹತ್ರ ಬಂದು ಮಾತಾಡಿದ್ದೀನಿ. ಈ ವಿಚಾರವಾಗಿ ಇದು ಸಂಬಂಧಪಟ್ಟಿದ್ದು ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು, ಅದು ನಮ್ಮ ಮೆಚ್ಚಿನ ನಾಯಕರಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಬಂದು ಇವಾಗ ಕೇಂದ್ರ ಸ್ಥಾನದಲ್ಲಿ ಇದ್ದಾರೆ. ಅವರು ಸಚಿವರಾಗಿರೋದ್ರಿಂದ ಖಂಡಿತವಾಗಿ ಬಂದು ಇದನ್ನು ನಾವು ಬಂದು ಸಾಧಿಸ್ಬೋದು. ಜನರಿಗೆ ಬಂದು ಇದರಿಂದ ಇದನ್ನ ಮಾಡಿದರೆ ಸುಮಾರು ಒಂದು ಐವತ್ತು ಸಾವಿರ ಜನರಿಗೆ ಬಂದು ಕೆಲಸ ಸಿಕ್ಕುವ ಒಂದು ಖಂಡಿತವಾಗಿ ಬಂದು ಒಂದು ಮಾರ್ಗ ಸಿಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಈ ಸಬ್ಜೆಕ್ಟನ್ನು ಬಂದು ನಾವು ಪ್ರಾಸ್ತಾವಿಕವಾಗಿ ಬಂದು ಮಾನ್ಯ ಫಾರ್ಮ ಇದು I mean Prime Minister of India ಅವ್ರಿಗೂ ಮತ್ತು ನಮ್ಮ ಇಂಡಸ್ಟ್ರೀಸ್ ಅಂಡ್ ಕಾಮರ್ಸ್ ಮಿನಿಸ್ಟರ್ ಅವ್ರಿಗೂ ಮತ್ತು ಕಾಮರ್ಸ್ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ಗೆ, ಇವ್ರಿಗೆಲ್ರಿಗೂ ಕೂಡ ಬಂದು ನಾವು ಈ ಪತ್ರವನ್ನು ಬಂದು ನಾವು ಬರೆದಿದ್ದೀವಿ. ನೆಕ್ಸ್ಟ್ ಸಬ್ಜೆಕ್ಟ್ ಏನಂತ ಹೇಳಿದ್ರೆ, B G M L hospital ಮುಚ್ಚಿದೆ. ಬರೀ ಹಾಸ್ಪಿಟಲ್ ಅಂತ ಕೇಳಿದ್ರೆ ಬಂದು ನಮಗೆ ಮೂಲಭೂತ ಸೌಕರ್ಯಗಳು ಮತ್ತು ಹಲವಾರು ವಿವಿಧ ವಿಭಾಗಗಳು ಬಂದು ಬರೋದಿಲ್ಲ. ಅದರಿಂದ ಬಂದು ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಕೆ ಜಿ ಎಫ್ ಅಲ್ಲಿ ಬಂದು ಇರ್ತಕ್ಕಂಥ ಬಿ ಜಿ ಎಮ್ ಎಲ್ ಹಾಸ್ಪಿಟಲನ್ನು super speciality hospital and research centre, ಸಂಶೋಧನಾ ಕೇಂದ್ರವಾಗಿ ಬಂದು ಪ್ರಕಟಣೆ ಮಾಡಿದರೆ ಅವಾಗ ಏನಾಗುತ್ತೆ, almost all the departments like the cardiology, ophthalmology, ಆಮೇಲೆ ಆರ್ಥೋ ಸರ್ಜನ್ನು, ಈ ರೀತಿ ಬಂದು ಗೈನಕಾಲಜಿ, ಸೋ ಮೆನಿ ಡಿಪಾರ್ಟ್ಮೆಂಟ್ಸ್ ಏನೇನಿದೆ, ಡೆಂಟಿಸ್ಟಿಂದ ಇಟ್ಕೊಂಡು ಆಪ್ಥಾಲ್ಮಾಲಜಿಯಿಂದ ಇಟ್ಕೊಂಡು ಯಾವ್ದಾವ್ದಿದೆ ಎಲ್ಲ ಡಿಪಾರ್ಟ್ಮೆಂಟು ಬರುತ್ತೆ. And it will be one of the important research centre in Karnataka. ಇದನ್ನ ಸಂಪೂರ್ಣವಾಗಿ ಬಂದು ಕೇಂದ್ರ ಸರ್ಕಾರ ಮುಖಾಂತರನೇ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಯಾಕಂತ ಹೇಳಿದ್ರೆ, just like the All India Institute of Medical Sciences ಡೆಲ್ಲಿನಲ್ಲಿ. ಆ ರೀತಿ ಬಂದು ಹಲವಾರು ಸ್ಟೇಟ್ಸಲ್ಲಿ ಬಂದು ಬ್ರಾಂಚಸ್ ಇದೆ. ಬಿಹಾರಲ್ಲಿ ಕೂಡ ಮಾಡಿದ್ದಾರೆ, ಬೇರೆ ಸ್ಟೇಟ್ಸಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಅಂತ ಒಂದು ವಿಷಯ ಬಂದು ನಮ್ಮ ಒಂದು ನಾಲೆಡ್ಜ್ಗೆ ಬಂದಿರೋದು ಏನಂತ ಹೇಳಿದ್ರೆ, ಇಂಥ ಒಂದು ಹಾಸ್ಪಿಟಲ್ ಮಾಡಿದ್ರೆ ಇಡೀ ಸ್ಟೇಟ್ಗೆ ಇದೊಂದು ಮಾದರಿಯಾಗಿರಬೇಕು ಅನ್ನೋದು ನಮ್ಮ ಉದ್ದೇಶ. ನೆಕ್ಸ್ಟ್ is Kolar district ನಮ್ಗೆ ಗೊತ್ತಿರೋದಂಗೆ it is a tourism area. ನಮ್ಮ ಹೆರಿಟೇಜನ್ನು ಬಂದು ಕಾಪಾಡಬೇಕು ಅನ್ನೋದು ನಮ್ಮ ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬಂದು ಅದಕ್ಕೆ ಕಾನೂನಿನಲ್ಲಿ ಬರೆದಿದ್ದಾರೆ. ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾದಲ್ಲೇ it is enshrined that the India's heritage centers ಎಲ್ಲೆಲ್ಲ ಇದೆಯೋ ಅಂತ ಹೆರಿಟೇಜ್ ಸೆಂಟರ್ಸ್ನ ಬಂದು ಪಾಲನೆ ಮಾಡೋಕ್ಕೆ, ಅದನ್ನು ಬಂದು ಡೆವಲಪ್ ಮಾಡೋಕ್ಕೆ ಎಲ್ಲ ರೀತಿಯಾದ ಬಂದು ಹಣಕಾಸಿನ ವ್ಯವಸ್ಥೆಯನ್ನು ಬಂದು ಮಾಡಬೇಕು, ಅದನ್ನು ಅಭಿವೃದ್ಧಿ ಮಾಡೋಕ್ಕೆ ಬಂದು ಸರ್ಕಾರಗಳು ಬಂದು ಸೂಕ್ತ ಕ್ರಮವನ್ನು ತೆಗಿಬೇಕು ಅಂತ ಬಂದು ನಮ್ಮ ಸಂವಿಧಾನದಲ್ಲಿದೆ. ಆ ಆ ದೃಷ್ಟಿಯಿಂದ ನಮ್ಮ ಕೆ ಕೆ ಜಿ ಎಫ್ ಮಾತ್ರ ಅಲ್ಲ, in particular I am talking about the entire district. District ಮತ್ತು ಕೆ ಜಿ ಎಫ್ ಸೇರಿ ಇದನ್ನ ಟೂರಿಸಂ ಸೆಂಟರ್ ಆಗಿ ಬಂದು ಕೇಂದ್ರ ಸರ್ಕಾರ ಬಂದು ಪ್ರಕಟಣೆ ಮಾಡಿದರೆ ನಮ್ಮ ಕೆ ಜಿ ಎಫ್ ಅಲ್ಲಿ ಇರ್ತಕ್ಕಂಥ gold mining industries, it will be a very big exhibition for the future generation. ಯುವಕರಿಗೆ ಕೂಡ ಬಂದು ಒಂದು ಗೋಲ್ಡ್ ಯಾವ ರೀತಿ ಬರುತ್ತೆ, ಹೆಂಗೆ ತೆಗಿತಾರೆ ಅನ್ನೋದು ಬಂದು it is a very big question. ಅದೇ ರೀತಿ ಬಂದು ಸಿಲ್ಕ್ ನಮ್ಮ ನಮ್ಮ ಡಿಸ್ಟ್ರಿಕ್ಟ್ ಇರುತ್ತೆ. ಹಲವಾರು ಟೆಂಪಲ್ಸ್ ನಾವು ನೋಡ್ತಾ ಇದ್ದೀವಿ, ಎಲ್ಲ ಹಿಸ್ಟಾರಿಕಲ್ ಟೆಂಪಲ್ಸ್ ಎಲ್ಲ ಬಂದು ಪ್ರೀ ಹಿಸ್ಟಾರಿಕ್ ಪೀರಿಯಡ್ ಇಂದ ಬಂದು ನಮ್ಮ ಊರಲ್ಲಿ ಚೋಳಾ ಪೀರಿಯಡ್ ಇಂದ ಬಂದು ಕನ್ಸ್ಟ್ರಕ್ಷನ್ ಮಾಡ್ತಕ್ಕಂಥ ಟೆಂಪಲ್ಸ್ ಎಲ್ಲ ಇದೆ. ಇದೆಲ್ಲ ಬಂದು ನಾನು ಬಂದು ಪಿನ್ ಪಾಯಿಂಟ್ ಮಾಡಿ ಸ್ಟ್ಯಾಟಿಸ್ಟಿಕಲ್ ರಿಪೋರ್ಟ್ ತಗೊಂಡು ನಮ್ಮ ಮಾನ್ಯ ಸಂಸದರಿಗೆ ನಾನು ಸಲ್ಲಿಸಿದ್ದೇನೆ. ಅದು ಮಾತ್ರ ಅಲ್ಲ, ಈ ಬಿ ಜಿ ಎಂ ಎಲ್ ಪ್ರದೇಶದಲ್ಲಿರ್ತಕ್ಕಂಥ ಸುಮಾರು ಹತ್ತು ಸಾವಿರ ಮನೆಗಳು ಅವರಿಗೆ ಬಂದು ಸ್ವಂತವಾಗಿ ಮಾಡಿಕೊಡ್ಬೇಕು. ಬರೀ ಯಾರು ಮಾಡಿಫೈಡ್ we are S ಸಿಸ್ಟಮಲ್ಲಿ ಬಂದು ಮೂರು ಸಾವಿರ ಆರುನೂರು ಜನರಿಗೆ ಮಾತ್ರನೇ ಬಂದು ನಾವು ಖಾತಾ ಕೊಡ್ತೀವಿ, ಪೊಸೆಷನ್ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿ ಹಿಂದೆ ಇದ್ದವರು ಕೂಡ ಬಂದು ಈ ಕ್ಷೇತ್ರದಲ್ಲಿ ಬಿ ಜಿ ಎಂ ಎಲ್ ಅಲ್ಲಿ ದುಡಿದವರು, ಅವರು ಅದಕ್ಕೋಸ್ಕರ ಬಂದು ಪ್ರಾಣವನ್ನು ತ್ಯಾಗ ಮಾಡಿದವರೇ, ಅವರೇ ಬಂದು ಅವರ ವಂಶ ಪಾರಂಪರೆಯೇ ಬಂದು ಅಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಇದ್ದಾರೆ. ಅದರಿಂದ ಬಂದು ಯಾರಿಗೂ ಬಂದು ಬಿಟ್ಟು ಕೊಡದೆ ಎಲ್ರಿಗೂ ಬಂದು ಅವ್ರು ಯಾರು ವಾಸ ಮಾಡ್ತಾ ಇದ್ದಾರೋ ಅವ್ರಿಗೆ ಆ ಮನೆಗಳನ್ನ ಬಂದು ಸ್ವಂತವಾಗಿ ಮಾಡಿಕೊಡ್ಬೇಕಂತ ಒಂದು ಕೋರಿಕೆಯನ್ನು ಕೂಡ ಬಂದು ನಾವು ನಮ್ಮ ಸಾಮಾನ್ಯ ಸಂಸದರ ಮುಖಾಂತರ ಇಟ್ಟಿದ್ದೀವಿ. ಅದು ಕೂಡ ಬಂದು ಮಿನಿಸ್ಟ್ರಿ ಆಫ್ ಮೈನ್ಸ್ ಮಾನ್ಯ ಶ್ರೀ ಕೃಷ್ಣಾರೆಡ್ಡಿ ಅವರ ಹತ್ರ ಬಂದು ನಾನು ಮಾತಾಡ್ತೀನಿ ಅಂತ ಬಂದು ನಮಗೆ ಮಾತು ಕೊಟ್ಟಿದ್ದಾರೆ. ಸೊ ಇಂಥ ಒಂದು ಇಂಪಾರ್ಟೆಂಟ್ ಇಶ್ಯೂಸ್ ಎಲ್ಲ ಬಂದು ನಾವು ಯಾವಾಗ ಮಾಡ್ತೀವೋ ಇದೆಲ್ಲ ಬಂದು it will be one of the important factors for the overall development of our K G F constituency. ಸಾಮಾಜಿಕ ಮತ್ತು ಆರ್ಥಿಕ ಸಮಸ್ಯೆ ಬಂದು ನಮ್ಮ ಕೆ ಜಿ ಎಫ್ ಅಲ್ಲಿ ಪರಿಹಾರ ಆಗುತ್ತೆ. ಇವತ್ತು ನಾವು ಏನು ಬಂದು ಸುಮಾರು ಒಂದು ಇಪ್ಪ ಇಪ್ಪತ್ತು ಮೂವತ್ತು ವರ್ಷದಿಂದ ಬಂದು ಈ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಕಾರ್ಖಾನೆಗಳು ಬರಬೇಕು, ನಮ್ಮ ಉದ್ದಿಮೆಗಳು ಬರಬೇಕು, ಬಿ ಕೆ ಜಿ ಎಫ್ ಇರ್ತಕ್ಕಂಥ ಬಿ ಜಿ ಎಂ ಎಲ್ ಪ್ರದೇಶದಲ್ಲಿ ದುಡಿದು ಸತ್ತ ಅಂತ ಅವ್ರ ಫ್ಯಾಮಿಲೀಸ್ಗೆ ಬಂದು ರಿಹ್ಯಾಬಿಲಿಟೇಷನ್ ಸಿಗಬೇಕು, ಅವ್ರಿಗೆ ಆಲ್ಟರ್ನೇಟಿವ್ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟಿ ಸಿಗಬೇಕು ಅಂತ ನಾವು ಯಾವ ರೀತಿ ಬಂದು ಸುಮಾರು ವರ್ಷಗಳಿಂದ ಬಂದು ಹೋರಾಟ ಮಾಡ್ಕೊಂಡು ಬಂದಿದ್ದೇವೋ ಅದಕ್ಕೆಲ್ಲ ಬಂದು ಪರಿಹಾರವಾಗಿ ಬಂದು ಇವತ್ತು ಅದಕ್ಕೆ ಬಂದು ಒಂದು ಇಂಪಾರ್ಟೆಂಟ್ ಒಂದು ಆಸ್ಪೆಕ್ಟ್ ಬಂದಿದೆ, ಒಂದು ಅವಕಾಶ ಬಂದಿದೆ. ನಮ್ಮ ಸರ್ಕಾರ ಇದೆ, ಮಾತ್ರ ಬಂದು ನಮ್ಮ ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಮಾನ್ಯ ಕುಮಾರಣ್ಣನವರಿದ್ದಾರೆ. ಅವರು ಬಂದು ಖಂಡಿತವಾಗಿ ಬಂದು ಇದಕ್ಕೋಸ್ಕರ ಬಂದು ಎಲ್ಲ ರೀತಿಯಾದ ನಮ್ಮ ಸಹಕಾರ ಬಂದು ಮಾಡ್ತಾರೆ ಅನ್ನೋ ಒಂದು ಆಶ್ವಾಸನೆ ಇದೆ. ಖುದ್ದಾಗಿ ಇನ್ನೂ ನಾನು ಅವ್ರನ್ನ ಬಂದು ಭೇಟಿ ಮಾಡಿಲ್ಲ. ನಮ್ಮ ಮಾನ್ಯ ಸಂಸದರ ಮುಖಾಂತರ ಬಂದು ನಾವು ಒಂದು ಡೆಲಿಗೇಷನ್ ಬಂದು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಂಥ ಡೆಲಿಗೇಷನ್ ಮುಖಾಂತರ ಈ ಸಬ್ಜೆಕ್ಟ್ ಎಲ್ಲ ಬಂದು ಅವ್ರ ಹತ್ರ ಚರ್ಚೆ ಮಾಡಿ, ಇಲ್ಲಿಲ್ಲ ಡೆಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಅಲ್ಲಿ ಚರ್ಚೆ ಮಾಡಿಬಿಟ್ಟು ಅದು ಎಷ್ಟು ದಿನ ಆಗುತ್ತೋ ಅಷ್ಟು ದಿನನೂ ಬಂದು ಕಂಪ್ಲೀಟ್ಲಿ ಬಂದು ಎಲ್ಲ ವಿಧವಾದ ಡಿಪಾರ್ಟ್ಮೆಂಟ್ ಹೆಡ್ಸನ್ನೆಲ್ಲ ಬಂದು ಕರೆದು ಇದ್ರ ಬಗ್ಗೆ ಸುದೀರ್ಘವಾಗಿ ಬಂದು ಚರ್ಚೆ ಮಾಡಿ ಪ್ರಪೋಸಲ್ನ ಬಂದು ಪುಟಪ್ ಮಾಡಿ ಅದಕ್ಕೆ ಹಣಕಾಸಿನ ವ್ಯವಸ್ಥೆ ಯಾವ ರೀತಿ ಆಗಬೇಕು, ಏನು ಎಂಥದಂತೆಲ್ಲ ಬಂದು ಟೆಕ್ನಿಕಲಿ ಕ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸ್ ಆಗಲಿ ಆಗಲಿ ಅಥವಾ ಬೇರೆ ಬೇರೆ ಇಲಾಖೆಗಳಾಗಲಿ ಎಲ್ಲ ರೀತಿಯಾದ ಬಂದು I A S ಅಧಿಕಾರಿಗಳು ಮತ್ತು ಬಂದು ಸಂಬಂಧಪಟ್ಟ ಅಧಿಕಾರಿಗಳು ಅವ್ರನ್ನೆಲ್ಲ ಬಂದು ಕರೆದು ಒಂದು ಸಭೆ ಮಾಡಿ ಇದನ್ನು ಬಂದು ಮುಂದುವರಿಸ್ಕೊಂಡು ಹೋಗಬೇಕು, ಇದನ್ನು ಅಚೀವ್ ಮಾಡಬೇಕು. ಇದನ್ನು ಅಚೀವ್ ಮಾಡೋದ್ರ ಮುಖಾಂತರ ಇಡೀ ನಮ್ಮ ಕೆ ಜಿ ಎಫ್ ತಾಲೂಕಿಗೆ ಬಂದು ಒಂದು ಒಳ್ಳೆಯ ಒಂದು ಭವಿಷ್ಯ ಬರುತ್ತೆ ಅಂತ ಒಂದು ನಂಬಿಕೆ ನಮ್ಮಲ್ಲಿದೆ. ಸೊ ಅಂತ ಒಂದು ಮಾತನ್ನು ಕೂಡ ತಮ್ಮ ಇಲ್ಲಿ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇದು ಮಾತ್ರ ಅಲ್ಲ, ಇದೆಲ್ಲ ಬಿಟ್ಟು ಇತ್ತೀಚೆಗೆ ನಮ್ಮ ಕೆ ಜಿ ಎಫ್ ಕ್ಷೇತ್ರದಲ್ಲಿರ್ತಕ್ಕಂಥ ಗೌತಮ್ ನಗರಲ್ಲಿ ಬಂದು ಒಂದು ಘಟನೆ ನಡೆದಿದೆ. ಆ ಗೌತಮ್ ನಗರಲ್ಲಿ ನಡೆದಂಥ ಘಟನೆ ಬಂದು ಏನಂತ ಹೇಳಿ, ಪಾಕಿಸ್ತಾನ ಇಂಡಿಯಾ ಥರ ಅಲ್ಲಿ ವ್ಯವಸ್ಥೆ ಮಾಡಿಬಿಟ್ಟಿದ್ದಾರೆ. So in presence of an honourable member of legislative assembly, honourable member of legislative assembly, ಕೆಲವರು ಪುಂಡ್ರು ಬಂದು ಈ ರೀತಿ ಬಂದು ಈ ಪಾರ್ಕ್ ನಂದು, ಈ ಏರಿಯಾ ನಂದು, ಈ ಅದು ನಂದು, ಇದು ನಂದು ಅಂತ ಹೇಳಿದ್ದು ಬಂದು ತುಂಬ ಮನಸ್ಸಿಗೆ ನೋವಾಗ್ತಾ ಇದೆ. ನಮ್ಮ ಸುಮತಿ ನಗರಲ್ಲಿ ಇರ್ತಕ್ಕಂಥವರೆಲ್ಲ ಬೇರೆ ಯಾರೂ ಇಲ್ಲ. ಈಗ ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಅಲ್ಲಿಯ ಲೊಕ್ಯಾಲಿಟಿನಲ್ಲಿ ಬಂದು ಒಂದು ಕೌನ್ಸಿಲಿಂದ ಏನೂ ಒಂದು ಉದ್ಧಾರ ನಡೀತಾ ಇಲ್ಲ, ಆದರೆ ಕುತಂತ್ರ ನಡೀತಾ ಇದೆ, ಕುತಂತ್ರ ನಡೀತಾ ಇದೆ, ಶಕುನಿ ಕೆಲಸಗಳು ನಡೀತಾ ಇದೆ. ಅಲ್ಲಿ ಇವ್ರಿಗೆ ಅವರು ಬಂದು ಜಗಳ ಮೂಡಿಸೋ ಒಂದು ವ್ಯವಸ್ಥೆಗಳು ನಡೀತಾ ಇದೆ. ಇದೆಲ್ಲ ನಿಲ್ಲಿಸಬೇಕು. ಒಬ್ಬ ಎಲೆಕ್ಟೆಡ್ ಕೌನ್ಸಿಲರ್ ಆಗಲಿ, ಒಬ್ಬ ಎಲೆಕ್ಟೆಡ್ ಎಮ್ ಎಲ್ ಎ ಆಗಲಿ, ಜನ ಬಂದು ಸುದ ಸುಖವಾಗಿರಬೇಕು, ಯಾವುದೇ ಬಂದು ಸಂಚಲ ಇಲ್ಲದೆ ಇರಬೇಕು, ಸಂತೋಷದಿಂದ ಬಂದು ಒಬ್ರಿಗೊಬ್ರು ಅಣ್ಣ ತಮ್ಮಂದ್ರಿಂದ ಬಾಳ್ಬೇಕು ಅನ್ನೋದು ಸಂದೇಶನೇ ಬಂದು ನಾವು ಕೊಡಬೇಕು ವಿನಃ ಈ ಏರಿಯಾದವರು ಹಿಂಗೆ, ಆ ಏರಿಯಾದವರು ಹಂಗೆ ಅಂತೆಲ್ಲ ಬಂದು ಹೇಳ್ಕೊಟ್ಟು ಇವ್ರಿಗೆ ಬಂದು ಮಾತು ಅಲ್ಲಿ ಬಂದು ಚಕಮಕಿ ಆಗಿ ಅಲ್ಲಿ ಒಂದು ಒಳ್ಳೆ ಒಂದು ಕೆಟ್ಟ ಒಂದು ಅಭಿಪ್ರಾಯವನ್ನು ಬಂದಿದೆ. ನಿಮಗೆಲ್ಲ ಬಂದು ತಿಳಿಸ್ಬೇಕಂತ ಹೇಳಿದ್ರೆ, ಗೌತಮ್ ನಗರ್ ಪಾರ್ಕ್ ಬಂದು it was purely developed by the Gautam Nagar Residents Welfare Association in the year nineteen eighty seven eighty eight ಅಂತ ಒಂದು ಅಸೋಸಿಯೇಷನ್ ಮುಖಾಂತರ ಮಾಡಿ ಅಲ್ಲಿರ್ತಕ್ಕಂಥ ಮನೆ ಮನೆಯವರೆಲ್ಲ ಬಂದು ಹೋಗಿ ಅಲ್ಲು ಕಲ್ಲು ಏನೇನು ಮಾಡಬೇಕು ಎಲ್ಲ ಅದನ್ನು ಕ್ಲೀನಿಂಗ್ ಮಾಡಿ ಪಾರ್ಕ್ನ ಬಂದು ಡೆವಲಪ್ ಮಾಡಿ. ಅದಕ್ಕೋಸ್ಕರ ಈ ಪಾರ್ಕು ಗೌತಮ್ ನಗರಿಗೆ ಸ್ವಂತ ಅಂತ ಬಂದು ಯಾರು ಯಾವತ್ತೂ ಬಂದು ಹೇಳಲಿಲ್ಲ. ಯಾರು ಬೇಕಾ ಪಾರ್ಕ್ ಅಂತ ಆದಮೇಲೆ ಉದ್ಯಾನವನ ಅಂದ್ರೆ ಏನು, anybody can come and anybody can enjoy. ಈಗ ಸುಮತಿ ನಗರದವ್ರು ಯಾರು, ಎಲ್ಲ ನಮ್ಮ ಅಣ್ಣ ತಮ್ಮಂದರು, ಅವ್ರು ಬರಬೇಡ ಅಂತ ಯಾರಾದ್ರೂ ಹೇಳಿದ್ದಾರೆ? Nobody will say that. So ಅಲ್ಲಿರ್ತಕ್ಕಂಥವರೆಲ್ಲ ಬಂದು ಒಳ್ಳೆ ಎಜುಕೇಟೆಡ್ ಪೀಪಲು, ವಿದ್ಯಾವಂತರು. ಇವರು ನಮ್ಮ Ashok retired is K B official. ಆಮೇಲೆ ಇನ್ನೊಬ್ರು ಅವ್ರು ಬಂದು ಒಂದು ಫೈನಾನ್ಷಿಯಲ್ ಯಾರೋ ಅವರು ಪ್ರಿಯದರ್ಶಿನಿ. ಇವರೆಲ್ಲ ಸಿ there all ಇಲ್ಲಿ ಸಮಾಜದಲ್ಲಿ ಒಳ್ಳೆಯ ಒಂದು ಹೆಸರು ಇಟ್ಕೊಂಡಿರೋ ಅವರೆಲ್ಲ ಬಂದು ನಮ್ಮ ಡಾಕ್ಟರ್ ವಿಜಯ್ ಕುಮಾರ್, ಡಾಕ್ಟರ್ ವಿಜಯ್ ಕುಮಾರ್ಗೆ ಅವ್ರ ಸ್ವಂತ ಮನೆಗೆ ಬಂದು ಏನು ಅವ್ರು ಕೇಳಲಿಲ್ಲ. ಅವ್ರು ಕೇಳಿದ್ದು ಬಂದು ಈ ಖಾತಾ ಮಾಡಿಕೊಡ್ಬೇಕು, ಇಡೀ ಆ ಆ ಲೊಕ್ಯಾಲಿಟಿಲಿ ಇರೋರಿಗೆಲ್ಲ ಬಂದು ಒಳ್ಳೇದು ನಡಿಬೇಕು ಅನ್ನೋ ಉದ್ದೇಶದಿಂದ ಬಂದು ಅವ್ರು ಕೇಳಿದ್ದು ವಿನಃ ಅವ್ರ ಸ್ವಂತಕ್ಕೆ ಅವ್ರು ಏನು ಕೇಳಲಿಲ್ಲ. ಪಾಪ ಅವ್ರ ಮೇಲೆ ಬಂದು ಅವರು ದೌರ್ಜನ್ಯ ಮಾಡಿದ್ದಾರೆ, ಅವ್ರನ್ನ ಹೊಡೆಯೋಕ್ಕೆ ಬಂದಿದ್ದಾರೆ. ಇದೆಲ್ಲ ಬಂದು ಕಾರಣ ಯಾರು? ಆ ಲೋಕಲ್ ಕೌನ್ಸಿಲರೇ ಕಾರಣ, ಬೇರೆ ಯಾರು ಕಾರಣ ಇಲ್ಲ ಅಂತ ನಮಗೆ ಗೊತ್ತಿದೆ. ಬಟ್ ಎಷ್ಟು ದಿನ ಬಂದು ನಾವು ಮುಚ್ಚಿ ಇಟ್ಕೊಂಡು ಹೋಗ್ತಾ ಇರಬೇಕು? ಇದು ಏನಂತ ಹೇಳಿದ್ರೆ ಎಮ್ ಎಲ್ ಎ ಅನ್ನ ಬಂದು ಅವಮಾನ ಮಾಡಬೇಕನ್ನೋ ಒಂದೇ ಉದ್ದೇಶದಿಂದ ಈ ಘಟನೆ ಬಂದು ನಡೆದಿರೋದನ್ನೋದು ನಮ್ಮ ಅಭಿಪ್ರಾಯ. ಎಮ್ ಎಲ್ ಎನು ಅಲ್ಲಿ ಬರೋಕೆ ಮಾಡಿಬಿಟ್ಟು ಅವ್ರನ್ನ ಅವಮಾನ ಮಾಡಿ ಕಳಿಸ್ಬೇಕು ಅಂತ ಉದ್ದೇಶದಿಂದ ಬಂದು ಇದು ನಡೆದಿರೋದು. ಸೊ ಇದೆಲ್ಲ ಬಂದು ಬಿಟ್ಟು ಹಾಕಬೇಕು. ಇವಾಗ ನೋಡಿ ಸುಮತಿ ನಗರ, ಆ ಸುಮತಿ ನಗರ್ನಲ್ಲಿ ಬಂದು ನೀರು ಹೋಗ್ತಾ ಇದೆ. ಗೌತಮ್ ನಗರ್ ಪಾರ್ಕಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ದು ನಾನು. ಅಲ್ಲಿ ಇಪ್ಪತ್ತೈದು ಲಕ್ಷ ಬಂದು ಕೊಡಿಸಿದ್ದು ನಾನು. ಏನು ಕೌನ್ಸಿಲರು ಅಲ್ಲ, ಎಂ ಪಿನೂ ಅಲ್ಲ, ಎಮ್ ಎಲ್ ಎನೂ ಅಲ್ಲ. ನನ್ನ ಸ್ವಂತ ಶಕ್ತಿಯಿಂದ ಬಂದು ಇಪ್ಪತ್ತೈದು ಲಕ್ಷ ಕೊಟ್ಟು ಅಲ್ಲಿ ಅಂಡರ್ಗ್ರೌಂಡ್ ಸಂಪು ನಾನು ಕಟ್ಸಿದ್ದೀನಿ. ಆ ಸಂಪಲ್ಲಿ ಕಟ್ಸಿದ್ದು ಬಂದು ಗೌತಮ್ನಲ್ಲಿ ಇರ್ತಕ್ಕಂಥ ಎಂಟು ಕ್ರಾಸ್ಗೆ ಬಂದು ನೀರು ಬೇಕು ಅಂತ ಒಂದು ಉದ್ದೇಶದಿಂದ ಅವಾಗ ನಾನು ಅಸೋಸಿಯೇಷನ್ ಅಧ್ಯಕ್ಷ ಇದ್ದಾಗ ಬಂದು ಇದನ್ನೆಲ್ಲ ಮಾಡಿಸಿದ್ದೆ. ಆದರೆ ಇವಾಗ ಅದು ಎಲ್ಲಿಗೆ ಹೋಗುತ್ತೆ ನೀರು ಅಂತ ಹೇಳಿದರೆ ಸುಮಾರು ಒಂದು ಎರಡು ವರ್ಷದಿಂದ ಸುಮತಿ ನಗರ್ಗೆ ಹೋಗ್ತಾ ಇದೆ, ಗೌತಮ್ ನಗರವರೆಗೂ ಹೋಗ್ತಾ ಇಲ್ಲ. ನಾವು ಅದನ್ನು ಬೇಡ ಅಂತೀವ. ನೀರು ಯಾರು ಕುಡಿದ್ರೆ ಏನು, ಯಾರು ಕುಡಿದ್ರೆ ಏನು ನೀರು? ನೀರು ಅನ್ನೋದು ಬಂದು ಎಲ್ರಿಗೂ ಒಂದು ಬೇಕಾದ ಒಂದು ವಿಷಯ. ನಾವು ಅದನ್ನು ಬೇಡ, ಅವ್ರಿಗೆ ನೀರು ಕೊಡಬಾರ್ದು ಅಂತ ಹೇಳಿದೀವ? ಇಲ್ಲ, ಆ ರೀತಿ ನಾವು ಹೇಳೋದಿಲ್ಲ, ಈ ಮುಂದಕ್ಕೂ ನಾವು ಹೇಳೋದಿಲ್ಲ. ಸೊ ಈಗೆಲ್ಲ ಬಂದು ನಡೀತಾ ಇರುವಾಗ ಇಂಥ ಒಂದು ಸಮಸ್ಯೆಯನ್ನು ಬಂದು ನಮ್ಮ ಮಾನ್ಯ ಎಮ್ ಎಲ್ ಎ ಬಂದು ಇಮಿಡಿಯೇಟ್ಲಿ ಬಂದು ಆ ಸಂಬಂಧಪಟ್ಟ ಕೌನ್ಸಿಲರ್ನ ಬಂದು ಅವ್ರ ಎಮ್ ಎಲ್ ಎ ಅಂತ ಹೇಳಿದರೆ ಅವರ ಪಾರ್ಟಿ ಕೌನ್ಸಿಲರಲ್ಲಿ ಇರೋರು ಅವ್ರಿಗೆ ಬಂದು ಸ್ವಲ್ಪ ಸೀರಿಯಸ್ ಆಗಿ ಬಂದು ವಾರ್ನಿಂಗ್ ಮಾಡಿ ಮುಂದಕ್ಕೆ ಬಂದು ಅಲ್ಲಿ ಏರಿಯಾದಲ್ಲಿ ಇರ್ತಕ್ಕಂಥವ್ರನ್ನ ಬಂದು ಒಬ್ಬರ ಮೇಲೆ ಒಬ್ಬರು ಬಂದು ಕುತಂತ್ರ ಕುತಂತ್ರ ಮಾಡಿಕೊಂಡು ಗ್ರೂಪಿಸಮ್ ಮಾಡಿಕೊಂಡೆಲ್ಲ ಬಂದು ಇರೋದನ್ನ ಬಂದು ನಿಲ್ಲಿಸಬೇಕು. ಘನತೆಯಿಂದ ನಡ್ಕೊಂಡು ಹೋಗ್ಬೇಕು. ಅವ್ರನ್ನ ಬಂದು ಯಾರು ಬಂದು ಬೇಡ ಅಂತ ಹೇಳತ್ತಿಲ್ಲ. ಇವತ್ತು ನಾನು ಬೇಕಾದ್ರೆ ಹೇಳ್ತೀನಿ, ಅವರ ಸಹಕಾರ ನಮ್ಮ ಗೌತಮ್ ನಗರಿಗೆ ಒಂದು ನಿಂಗೆ ಸಿಂಗಲ್ ನಯಾ ಪೈಸಾ ಬೇಕೇ ಇಲ್ಲ. ಆ ಕಡೆನೇ ಬಂದು ಅವ್ರು ಖಾಲಿ ಹಾಕೋದೇ ಬೇಕಾಗಿಲ್ಲ. ಆ ಏರಿಯಾಗೆ ಏನು ಮಾಡಬೇಕಂತ ಇದೆಯೋ ನಮ್ಮಿಂದ ಮಾಡೋಕ್ಕೆ ನಮ್ಮ ಹತ್ರ ಶಕ್ತಿ ಇದೆ, ಅದನ್ನು ನಾವು ಮಾಡಿ ತೋರಿಸ್ತೀವಿ. ಅದಕ್ಕೆ ನಾನು ಕೌನ್ಸಿಲರ್ ಆಗಿಬಿಟ್ಟಿದ್ದೀನಿ, ನನ್ನ ಬಂದು ನಾವು ಇನ್ವೈಟ್ ಮಾಡಬೇಕು, ನನ್ನ ಇನ್ವೈಟ್ ಮಾಡಬೇಕು ಅಂತ ಬಂದು ನೀವು ರಿಕ್ವೆಸ್ಟ್ ಮಾಡ್ತಾ ಮಾಡ್ತಾ ಬಂದು ಹೋಗ್ತಾ ಇದ್ದರೆ ನಾವು ಬಂದು ಅದಕ್ಕೆ ನಾವು ನಮ್ಮ ಏರಿಯಾದಲ್ಲಿ ಯಾರಿಗೂ ಇಷ್ಟ ಇಲ್ಲ. ಸೊ ಇಷ್ಟ ಇಲ್ದವ್ರನ್ನ ಬಂದು ನಾವು ಫೋರ್ಸಿಬಲಿ ಬಂದು ತಗೊಂಡು ಬಂದು ಗೌರವ ಕೊಡಬೇಕಾದ ಅವಶ್ಯಕತೆ ಜನರಿಗೆ ಇಲ್ಲ. ಸೊ ಇದೆಲ್ಲ ಬಂದು ನಾವು ಹೇಳ್ಬೇಕಾಗಿದ್ರೆ ಯಾಕಂತ ಹೇಳಿದ್ರೆ ಒಬ್ರಿಗೊಬ್ರು ಅಣ್ಣ ತಮ್ಮಂದರಾಗಿ ಬಂದು ಇದ್ದ ಒಂದು ಲೊಕ್ಯಾಲಿಟಿ, ಅಂಥ ಒಂದು ಲೊಕ್ಯಾಲಿಟಿನಲ್ಲಿ ಬಂದು ಒಬ್ರಿಗೊಬ್ರು ಬಂದು ಜಗಳ ಮೂಡಿಸಿರೋದು. ಇದನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಮುಂದಕ್ಕೆ ಬಂದು ಮಾನ್ಯ ಶಾಸಕರು ಕೂಡ ಬಂದು ಈ ರೀತಿ ಬಂದು ನಡಿಬಾರ್ದು. ಎಲ್ಲಿ ಹೋದ್ರೂ ಬಂದು ಅವ್ರು ಕೂತಿದ್ರೆ ಜಾಗದಲ್ಲಿ ಬಂದು ಯಾರು ಬಂದು ಮುಂದೆ ಇರೋರು ಗಲಾಟೆ ಮಾಡಬಾರ್ದು. ಗಲಾಟೆ ಯಾವಾಗ ಮಾಡಿದ್ರೋ then your respect has been under the downfall ಅನ್ನೋದನ್ನ ಬಂದು ನೀವು ತಿಳ್ಕೊಬೇಕಾಗತ್ತೆ. ಮುಂದಕ್ಕೆ ಬಂದು ಆ ರೀತಿ ನಡೆದೇ ಬಂದು ಎಲ್ಲಿ ನೀವು ಹೋದ್ರೂ ಸರಿ, ಅಲ್ಲಿ ಒಂದು ಸಭೆ ನಡೆದ್ರೆ ಅಲ್ಲಿ ಎಮ್ ಎಲ್ ಎ ಬಂದಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಪಕ್ಷದವರು ಹೋಗಿ ಅಲ್ಲಿ ಮೀಟಿಂಗ್ ಮಾಡಿದ್ದಾರೆ. See, they are giving respect to the honorable member of the Legislative Assembly, not because she is a Congress leader, because she is a member of Legislative Assembly, she is belongs to everybody. So ಅಂಥ ಉದ್ದೇಶದಿಂದ ಬಂದು ನಾನು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ನನ್ನ ರಾಜಕೀಯ ಜೀವನದಲ್ಲಿ ಯಾವ ಎಮ್ ಎಲ್ ಎ ಮನೆಗೆ ನಾನು ಹೋಗಿರಲಿಲ್ಲ. ಆದರೆ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮ ಗ- ಅಸೋಸಿಯೇಷನ್ ಅವರು ಬಂದು ನಮ್ಮನ್ನು ಕೇಳ್ಕೊಂಡ್ರಂಥ ಒಂದೇ ಒಂದು ಉದ್ದೇಶದಿಂದ ನಾನು ಖುದ್ದಾಗಿ ಬಂದು ಎಮ್ ಎಲ್ ಎ ಮನೆಗೆ ಹೋಗಿದ್ದೀನಿ. ಹೋಗಿ ನಾನು ಬಂದು ಏನು ಕೂಡ ಹೆಚ್ಚು ಹೆಚ್ಚಿಗೆ ಮಾತಾಡಿಲ್ಲ. ನಮ್ಮ ಅಸೋಸಿಯೇಷನ್ ಅವರು ಮಾತಾಡಿದ್ರು, ಅವ್ರಿಗೆ ನಾನು ಸಹಕಾರ ನೀಡಿದ್ದೀನಿ. ಇದು ಯಾಕಂತ ಹೇಳಿದರೆ, ಯಾರಿಗೋ ನಾಲ್ಕು ಜನರಿಗೆ ಒಳ್ಳೇದಾಗತ್ತೆ ಅಂತ ಹೇಳಿದ್ರೆ ನಮ್ಮ ಗೌರವ ಬಂದು ನಾವು ನೋಡಿಕೊಂಡು ನಾವು ಹಿಂದೆ ಕೂತಿದ್ರೆ ಅದಕ್ಕೆ ಒಳ್ಳೇದಿಲ್ಲ ಅಂತ ಒಂದೇ ಉದ್ದೇಶದಿಂದ, ಜನರಿಗೆ ಒಳ್ಳೇದಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದು ನಾವು ಅಲ್ಲಿ ಹೋಗಿದ್ದೀವಿ, ಅವ್ರ ಹತ್ರ ಮಾತಾಡಿದ್ದೀವಿ. ಅದರ ಮುಂದಕ್ಕೆ ಯಾವುದೇ ಲೊಕಾಲಿಟಿಗೆ ಬಂದು ಒಬ್ಬ ಶಾಸಕರು ಹೋದರೆ ಅಲ್ಲಿ ಒಂದು ಘನತೆಯಿಂದ ಬಂದು ನಡಿಬೇಕು. ಜೊತೆಗೆ ಇರೋರು ಬಂದು ಆ ಲೊಕಾಲಿಟಿನಲ್ಲಿ ಯಾವ ರೀತಿ ನಡ್ಕೊಂಡಿದ್ದಾರೆ, ಅವ್ರಿಗೆ ಏನು ಅಭಿಪ್ರಾಯ ಇದೆ ಅಂತ ಅದನ್ನು ಸಂಗ್ರಹಣೆ ಮಾಡಿಬಿಟ್ಟು ಅಂಥವ್ರನ್ನ ಬಂದು ಯಾವ ರೀತಿ ಬಂದು ವಾರ್ನಿಂಗ್ ಮಾಡಬೇಕು, ಯಾವ ರೀತಿ ಬಂದು ಅಡ್ವೈಸ್ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಅವರು ಮಾಡಬೇಕಂತ ಒಂದು ಈ ಮುಖಾಂತರ ನಾನು ಈ ಪತ್ರಿಕೆ ಮುಖಾಂತರ, ಮಾಧ್ಯಮದ ಮುಖಾಂತರ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ಜೊತೆ ಇವತ್ತು ಪ್ರಮುಖವಾಗಿ ನಮ್ಮ ಪಕ್ಷದ ಮುಖಂಡರುಗಳು ಬಂದಿದ್ದಾರೆ. ಅದರಲ್ಲಿ ನಮ್ಮ ಸೌಂದರರಾಜ್ ಬಂದಿದ್ದಾರೆ, ಸಮಾಜ ಸೇವಕರು ನಮ್ಮ ಮೇಘರಾಜ್ ಅವರು, ಅವರಿಗೆ ಆದಂಥ ಒಂದು ಶಕ್ತಿ ಇದೆ. ಅವರು ಬಂದು ನಮ್ಮ ಜೊತೆನೇ ಇರ್ತಾರೆ. ಅವರು ಬಂದು ಯಾವುದೇ ಸಂಘಟನೆ ಮಾಡಿದ್ರೆ ಕೂಡ ಸರಿ, ನಮ್ಮ ಮೇಲೆ ಬಂದು ಇರ್ತಕ್ಕಂಥ ವಿಶ್ವಾಸದ ಮೇರೆಗೆ ಮೇಘರಾಜ್ ಅವರು ಕೂಡ ನಮ್ಮ ಜೊತೆ ಇರ್ತಾರೆ. ಅದೇ ರೀತಿ ಹಿರಿಯರು ತೆನ್ನವಲ್ಲಿದ್ದಾರೆ, ನಮ್ಮ ಕಾನಿಕರಾಜು, ಸಾದಿಕ್ ಅಹಮದು, ಕುಮಾರು, ರಾಜಶೇಖರನು, ದಂಡಾಯುಧಬಾನಿ, ದಂಡಪಾಣಿ ಮತ್ತು ನಮ್ಮ ತೆನ್ನರಸು, ವಾಸು, ಗಜೇಂದ್ರ ಮೂರ್ತಿ ಮತ್ತು ಶೇಖರನ್, ರಾಜಶೇಖರನ್ ಹೆಸರು ಹೇಳಿದ್ದೀವಿ ಅಂತ, ಸೆಂದಿಲ್ಲು. ಸೊ ಇವರೆಲ್ಲ ಬಂದು ಇವಾಗ ಸಭೆಯಲ್ಲಿ ಭಾಗವಹಿಸಿ ನಾಳೆ ನಡೆಯತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಾರೆ. ಯಶಸ್ವಿ ಆಗತ್ತೆ ಈ ಕಾರ್ಯಕ್ರಮ ಅಂತ ಹೇಳಿ ಮಾಧ್ಯಮ ಮಿತ್ರರಿಗೆ ನನ್ನ ಹೃತ್ಪೂರ್ವಕವಾದ ಒಂದು ಧನ್ಯವಾದವನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.